ಕ್ಯಾಶಲ್ಲಿ ಉಂಟು.
5 ಗಂಟೆ ಕರೆಕ್ಟ್.
ಲಕ್ಷ್ಮಿ ಬಾ, ಅಲ್ಲಿ ಅಣ್ಣ ಬೈತಾನೆ ಬಾ.
ಇವಾಗ ಬಂದಿರೋದು ಸೋಮೇಶ್ವರ ಬೀಚ್. ದೇವಸ್ಥಾನ ಎಲ್ಲ ಹೋಗ್ಬಿಟ್ಟು.
Good morning friends, welcome back to my channel Coastal Lifestyle. Morning ನಾನು ಬೆಳಿಗ್ಗೆ 5 ಓ ಕ್ಲಾಕಿಗೆ ಮನೆ ಬಿಟ್ಟಿದ್ವಿ. ಶಾರ್ಪ್ 5 ಓ ಕ್ಲಾಕಿಗೆ ಮನೆ ಬಿಟ್ಟು ನಾವು ನೆಕ್ಸ್ಟ್ ಈಗ ಬಂದಿರುವಂಥದ್ದು ಮ್ಯಾಂಗ್ಳೂರ್ ಏರ್ಪೋರ್ಟಿಗೆ. ಯಾಕಂತ ಹೇಳಿದರೆ ಹಸ್ಬೆಂಡಿಗೆ ಡ್ರಾಪ್ ಮಾಡಬೇಕಿತ್ತು. ನಮಗೆ ಮನೆಯಿಂದ ಸ್ವಲ್ಪ ದೂರನೇ, ಬಚ್ಪೆಗೆ ಬರಬೇಕು ನಾವು ಏರ್ಪೋರ್ಟಿಗೆ. ಸೊ ಬೆಳಿಗ್ಗೆ ಬೇಗನೆ ಹೊರಟ್ವಿ. ಯಾಕಂತ ಹೇಳಿದರೆ ಅವರಿಗೆ ಚೆಕ್ ಇನ್ ಆಗುವಾಗ ಸ್ವಲ್ಪ ಟೈಮ್ ತಾಗುತ್ತೆ ಅಲ್ವಾ, ಅದಕ್ಕೆ ಬೇಗ ಹೊರಟು ಬೆಳಿಗ್ಗೆ ಬಂದಿದ್ದೀವಿ. ನನಗಲ್ಲಿ ಜಾಸ್ತಿ ಏನೂ ಮಾತಾಡಲಿಕ್ಕೆ ಆಗಲಿಲ್ಲ. ಯಾಕಂತ ಹೇಳಿದರೆ ಮನಸ್ಸಿಗೆ ತುಂಬ ಬೇಜಾರಿತ್ತು ನನಗೆ. ಅದಕ್ಕೋಸ್ಕರ ಜಾಸ್ತಿ ಏನು ಮಾತಾಡಲಿಕ್ಕೆ ಹೋಗಲಿಲ್ಲ ನಾನು. ಆದಷ್ಟು ಅಲ್ಲಿದ್ದ ಟೈಮನ್ನು ಯೂಸ್ ಮಾಡ್ತಾ ಇದ್ದೇನೆ ಅಷ್ಟೆ ನಾನು. ಅವರೀಗ ಸ್ವಲ್ಪ ಚೆಕ್ ಇನ್ ಆದ ಕೂಡಲೇ ಈಚೆ ಬಂದ್ವಿ ನಾವು, ಸ್ವಲ್ಪ ವ್ಯೂಸ್ ಆದರೂ ನೋಡೋಣ ಅಂತ ಹೇಳಿ. ಬರ್ತಾನೆ ಇದೆ ವೆಹಿಕಲ್ಸ್ ಆದಷ್ಟು. ಏನು ಮಾಡೋಣ, ಮನಸ್ಸಿಗೆ ಎಷ್ಟು ಬೇಜಾರಾದ್ರೂ ಅದನ್ನು ನಾವು ಎಕ್ಸೆಪ್ಟ್ ಮಾಡಲೇಬೇಕು. ಸಿಚುವೇಶನ್ ಲೈಫದ್ದು, ಏನು ಮಾಡುವಾಗಿಲ್ಲ. ಜಾಸ್ತಿ ಅಲ್ಲಿ ಮಾತಾಡಲಿಕ್ಕೆ ಆಗ್ತಿಲ್ಲ. ನಾನು ಇದಕ್ಕೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಮನೆಯಲ್ಲಿ. ಎಷ್ಟು ಚೆನ್ನಾಗಿ ಕ್ಲೀನ್ ಇಟ್ಟಿದ್ದಾರೆ ನೋಡಿ ಏರ್ಪೋರ್ಟ್, ತುಂಬ ಖುಷಿಯಾಗತ್ತೆ. ಚೆಕ್ ಇನ್ ಓಪನ್ ಆಗಿದೆ ಅವರಿಗೆ. ಅವರು ಸ್ವಲ್ಪ ಹೊತ್ತು ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಒಳಗೆ ಹೋಗ್ತೀನಂತ ಹೇಳಿದರು. ಹಾಗಾಗಿ ನಾವಲ್ಲೇ ಒಂದು ಸ್ವಲ್ಪ ಆಚೆ ಈಚೆ ಓಡಾಡ್ತಾ ಇದ್ವಿ. ಒಳಗಡೆ ನೋಡಿ ಯಕ್ಷಗಾನದ ಸ್ಟ್ಯಾಚು ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಅಷ್ಟೇ ನೀಟ್ ಇಟ್ಟಿದ್ದಾರೆ ಏರ್ಪೋರ್ಟ್, ಖುಷಿ ಆಯಿತು. ನಮಗಂತೂ ಒಳಗೆ ಹೋಗುವ ಚಾನ್ಸ್ ಇಲ್ಲ, ಅದಕ್ಕೆ ಹೊರಗಡೆ ಆದರೂ ನೋಡಿ ಒಂದು ಸ್ವಲ್ಪ ಮನಸ್ಸಿಗೆ ಸಮಾಧಾನ ಮಾಡಿಕೊಳ್ಳೋಣ ಅಂತ ಹೇಳಿ ಇವಾಗ ಒಳಗೆ ಹೋಗಲಿಕ್ಕೆ ರೆಡಿ ಆಯಿತು ಅವರಿಗೆ. ಅಂದರೆ ಚೆಕ್ ಇನ್ ಓಪನ್ ಆಗಿತ್ತಲ್ವ, ಹಾಗಾಗಿ ಹೋಗ್ತೇನಂತ ಹೇಳಿದರು ಒಳಗೆ. ಅದಕ್ಕೋಸ್ಕರ ಈಗಂತೂ ತುಂಬ ಮನಸ್ಸಿಗೆ ಬೇಜಾರು ಆಗ್ತಾಯಿದೆ. ಒಳಗೆ ಹೋಗ್ತಾ ಇದ್ದಾರೆ ಹಸ್ಬೆಂಡ್ ಈಗ.
ಏನು ಮಾಡೋಣ, ಲೈಫ್ ಎಲ್ರಿಗೂ ಸೇಮ್ ಅಲ್ವಾ? ಯಾವಾಗ ಏನಾಗುತ್ತೆ ಲೈಫಲ್ಲಿ ಅಂತ ಹೇಳೋಕ್ಕೇನೆ ಸಾಧ್ಯ ಇಲ್ಲ. ಇಲ್ಲಿ ಒಂದು ಸ್ವಲ್ಪ ಟೈಮ್ ಕಷ್ಟ ಆಗ್ಬೋದು. ಲೈಫಲ್ಲಿ ಏನು ಬರುತ್ತೆ ಎಲ್ಲನೂ ಎಕ್ಸೆಪ್ಟ್ ಮಾಡಲೇಬೇಕು ನಾವು. ಲೈಫ್ ಯಾವ ಥರ ಕರ್ಕೊಂಡು ಹೋಗುತ್ತೆ ಆ ಥರನೇ ಹೋಗಬೇಕಾಗತ್ತೆ. ಎಲ್ಲನೂ ನಾವು ಅಂದ್ಕೊಂಡಾಗಿರಲ್ಲ, ಎಲ್ಲ ದೇವರ ಇಚ್ಛೆ ಅಂತಲೇ ಹೇಳ್ಬೋದು. ಇಲ್ಲಿ ಇವಾಗ ಒಂದು ಸ್ವಲ್ಪ ಟೈಮ್ ನಮಗೆ ಇದಿರ್ಬೋದು, ಇನ್ನಾದರೂ ಚೆನ್ನಾಗಾಗುವಂಥ ದಿನಗಳು ಬರಲಿ ಅಂತ ಹೇಳಿ ನಾನು ದೇವರ ಹತ್ರ ಪ್ರಾರ್ಥನೆ ಮಾಡ್ತೀನಿ. ಎಲ್ಲರಿಗೂ ಬಾಯ್ ಮಾಡ್ತಾ ಇದ್ದಾರೆ ಹಸ್ಬೆಂಡ್. ಇವಾಗ ಒಳಗೆ ಹೋಗ್ತಾ ಇದ್ದಾರೆ. ಇದು ನಂದು ಫ್ರೆಂಡ್. ಆ್ಯಕ್ಚುಲಿ ಅವಳಿಗೆ ಆ್ಯಕ್ಚುಲಿ ಅಂದರೆ ಹಸ್ಬೆಂಡ್ ಅಲ್ಲಿರೋದು, ಬಟ್ ಇಲ್ಲಿಂದ ಹೋಗೋಕ್ಕೆ ತುಂಬಾ ಭಯ ಪಡ್ತಾ ಇದ್ಲು. ಅವಳಿಗೆ ಗೊತ್ತಿರಲಿಲ್ಲ ನಾವು ಬರೋದು. ಅವಳು ಆ್ಯಕ್ಚುಲಿ ನಂದು ಜೂನಿಯರ್. ಸೊ ಅವಳಿಗೆ ತುಂಬ ಖುಷಿ ಆಯ್ತು, ಅಂದರೆ ಒಂದು ಅಟ್ಲೀಸ್ಟ್ ಒಂದು ಯಾರಾದರೂ ಇಲ್ಲಿಂದ ಒಟ್ಟಿಗಿದ್ದಾರಲ್ಲ ಅಂತ ಹೇಳಿ ಮನಸ್ಸಿಗೆ ಸಮಾಧಾನ ಆಯ್ತು ಅವಳಿಗೆ. ಪಾಪ ನೋಡಿದ ಕೂಡಲೇ ಕರೆದ್ಲು ನನಗೆ ಅಕ್ಕ ಅಂತ ಹೇಳಿ. ಅವ್ರ ಅಮ್ಮನಿಗೂ ಖುಷಿ ಆಯಿತು. ಅವಳ ಅಮ್ಮ ಮತ್ತು ಇನ್ನೊಬ್ರು ಬಂದಿದ್ರು ಅವ್ರ ಜೊತೆ. ಸೊ ತುಂಬ ಖುಷಿಯಲ್ಲೇ ಇದ್ಲು. ಹೇಳಿದ್ಲು, thank god ಯಾರಾದರೂ ಸಿಕ್ಕಿದ್ರಲ್ಲ ಇಲ್ಲಿಂದ ಹೋಗೋಕ್ಕೆ, ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು ಅಂತ ಹೇಳಿ ತುಂಬಾ ಭಯಪಟ್ಟಿದ್ಲು ಪಾಪ. ಇವಾಗ ತುಂಬ ಖುಷಿ ಆಯ್ತು ಅವರಿಗೆ. ಇನ್ನು 2 ಇಯರ್ಸ್ ತನಕ ಕಾಯಬೇಕು ಅವರಿಗೆ ಬರೋದಕ್ಕೆ ಊರಿಗೆ. ಇವಾಗ ನಮಗೆ ಲಾಸ್ಟ್ ಬಾಯ್ ಮಾಡ್ತಾಯಿದ್ದಾರೆ ಅವರು. ನೆಕ್ಸ್ಟ್ 2 ಇಯರ್ಸ್ ಆದಮೇಲೆ ಆಯಿತು ಏನಿದ್ರು.
ಲಕ್ಷ್ಮಿ ಬಾ, ಅಲ್ಲಿ ಅಣ್ಣ ಬೈತಾನೆ ಬಾ. ಬಾ, ಬೈ ಬೈ. ನೀರು ಆಗ್ತದೆ ಬಾ.
ಲಕ್ಷ್ಮಿ, ಅವಳದನ್ನ ನೆಕ್ಕುದೇ ಏನು?
ಬಾ.
ಲಕ್ಷ್ಮಿ.
ಇವತ್ತು ಸೋಮವಾರ ಆಗಿದ್ದರಿಂದ ನಾನು ಬಂದಿದ್ದು ಶ್ರೀ ಸೋಮನಾಥ ಟೆಂಪಲ್, ಸೋಮೇಶ್ವರ. ಇಲ್ಲಿಗೆ ನಾನು ಈಗ ಒಂದು ರೀಸೆಂಟ್ಲಿ ಒಂದು 2-3 ವೀಕ್ಸ್ ಆಯಿತು, ಪ್ರತಿ ವೀಕೂ ಬರ್ತಾ ಇದ್ದೇನೆ ಎಣ್ಣೆ ಹಾಕಲಿಕ್ಕೆ ದೇವರಿಗೆ. ಯಾಕಂತ ಹೇಳಿದರೆ ಇದೆಲ್ಲ ಮಾಡ್ತಿರೋದು ನಾನು ಮಗುಗೋಸ್ಕರ. ಮಗುಗೆ ಸೋಮವಾರ ಸೋಮವಾರ ಎಣ್ಣೆ ಹಾಕಬೇಕಂತ ಹೇಳಿದೆ ದೇವರಿಗೆ. ಈಶ್ವರ ದೇವರಿರೋದಿಲ್ಲಿ, ಅದಕ್ಕೋಸ್ಕರ ನಾನು ಬಂದೆ ಇಲ್ಲಿಗೆ. ಇಲ್ಲಿ ತುಂಬ ಜನ ಬರ್ತಾರೆ ಸೋಮವಾರ. ನಾನು ಹೋಗುವಾಗಲೂ ತುಂಬ ರಶ್ ಇತ್ತು ಟೆಂಪಲ್. ಒಳಗಡೆ ಎಲ್ಲ ರೆಕಾರ್ಡ್ ಮಾಡಲಿಕ್ಕಿಲ್ಲ ಆ್ಯಕ್ಚುಲಿ ಇಲ್ಲಿ. ಅದಕ್ಕೋಸ್ಕರ ನಾನು ಏನನ್ನು ಒಳಗಡೆದು ಏನನ್ನು ರೆಕಾರ್ಡ್ ಮಾಡಲಿಕ್ಕೆ ಹೋಗಲಿಲ್ಲ. ಆದಷ್ಟು ಹೊರಗಡೆ ಏನಿದೆ ಅದನ್ನು ಮಾತ್ರ ಅದರ ತೋರಿಸ್ತಾ ಇದ್ದೀನಿ ಅಷ್ಟೇ. ಯಾಕಂತ ಹೇಳಿದರೆ ಒಳಗಡೆ ಮಾಡಲಿಕ್ಕೆ ಬಿಡಲಿಲ್ಲ, ಮತ್ತು ನನಗೂ ಬೇಡ ಅನ್ನಿಸ್ತು. ಇದಲ್ಲಿ ಹೊರಗಡೆನೇ ಇರುವಂಥ ಗಣಪತಿ ದೇವರು, ಇದನ್ನು ಮಾತ್ರ ನಾನೊಂದು ರೆಕಾರ್ಡ್ ಮಾಡಿಕೊಂಡೆ. ನೆಕ್ಸ್ಟಲ್ಲಿ ಬೀಚ್ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ. ಅದು ತುಂಬ ಡೇಂಜರಸ್ ಬೀಚ್ ಅಂತಲೇ ಹೇಳ್ಬೋದು ನಮ್ಮ ಸೋಮೇಶ್ವರ ಬೀಚ್. ಅದು ಸನ್ಸೆಟ್ ವ್ಯೂ. ಹೋಗ್ತೀನಿ ಆಮೇಲೆ ಕೆಳಗಡೆ. ದೇವರಿಗೆ ನಾನು ಪ್ರತಿ ಟೈಮಲ್ಲಿ ಬಂದು ಕೊಡುವಂಥದ್ದು ರುದ್ರಾಭಿಷೇಕ ಪೂಜೆ. ರುದ್ರಾಭಿಷೇಕ ಪೂಜೆ ಆಗಿ ನಾನು ಕೆಳಗೆ ಹೋಗ್ತೀನಂತ ಅಂದ್ಕೊಂಡೆ. ಯಾಕಂತ ಹೇಳಿದರೆ ಖಾಲಿ ಮೊಬೈಲಲ್ಲೇ ಇರೋಕ್ಕಾಗಲ್ಲ, ದೇವಸ್ಥಾನ ಬಂದ ಮೇಲೆ ದೇವರನ್ನು ಒಮ್ಮೆ ನೋಡಬೇಕಾಗತ್ತೆ. ಇದು ಅಲ್ಲಿ ಪರಶುರಾಮ ಸ್ಟ್ಯಾಚು. ಪರಶುರಾಮ ಸ್ಟ್ಯಾಚು ಹಿಂದ್ಗಡೆ ನೋಡಿಕೊಂಡ್ರೆ ಉಂಟಲ್ಲ, ತುಂಬ ಚೆನ್ನಾಗಿದೆ. ಈ ನಮ್ಮ ಬೀಚ್ ಅಂತೂ ಸೂಪರಾಗಿ ಕಾಣುತ್ತೆ. ಹೇಳ್ತಾರಲ್ಲ, ಕರಾವಳಿಯಲ್ಲಿ ಪರಶುರಾಮ ಕೊಡಲಿ ಬೀಸಿದ ನಂತರ ನಮ್ಮ ಈ ತುಳುನಾಡು ಸೃಷ್ಟಿಯಾಯಿತು ಅಂತ ಹೇಳಿ. ಎಷ್ಟು ಚೆನ್ನಾಗಿದೆ ನೋಡಿ ಬೀಚ್ ವ್ಯೂ. ಅಲ್ಲಿ ಒಂದು ಸಣ್ಣ ಮನೆಯಾಗಿ ಮಾಡಿದ್ದಾರೆ. ಇಲ್ಲಿ ಬಂಡೆಕಲ್ಲು ಹಾಕಿದ್ದಾರೆ, ಯಾಕಂತ ಹೇಳಿದ್ರೆ ಬೀಚ್ ಅಂತೂ ತುಂಬ ಡೇಂಜರಸ್ ಇಲ್ಲಿ. ಜಾಸ್ತಿ ಎಲ್ಲೂ ನೀರಿಗೆ ಇಳಿಲಿಕ್ಕೆ ಬಿಡೋದಿಲ್ಲ, ಅಷ್ಟು ಡೇಂಜರಸ್ ಇದೆ ನೀರು. ಒಂದು ಚೂರು ಯಾರೂ ಇಳಿಲಿಕ್ಕೇನೆ ಇಲ್ಲ ಇಲ್ಲಿ actually.
Hi, welcome back to my channel. ನಾನಿವಾಗ ಬಂದಿರೋದು ಸೋಮೇಶ್ವರ ಬೀಚ್. ದೇವಸ್ಥಾನ ಎಲ್ಲ ಹೋಗ್ಬಿಟ್ಟು ಬಂದೆ. ಇವಾಗ ನೆಕ್ಸ್ಟ್ ಬಂದಿರೋದು ಸೋಮೇಶ್ವರ ಬೀಚ್. ಇಲ್ಲೊಂದು ಸನ್ಸೆಟ್ ವ್ಯೂ ಇದೆ. ಬಟ್ ಇವಾಗ ನಾನು ಬಂದಿರೋದು ಬೆಳಿಗ್ಗೆ ಆಗಿದ್ದರಿಂದ ಸನ್ಸೆಟ್ ವ್ಯೂ ಎಲ್ಲ ತೋರಿಸ್ಲಿಕ್ಕಾಗಲ್ಲ. ಜಸ್ಟ್ ಒಂದು ಬೀಚನ್ನು ಇಲ್ಲಿ ನಿಂತ್ಕೊಂಡು ತೋರಿಸೋಣ ಅಂತ ಹೇಳಿ ಬಂದೆ. ನೋಡೋಕ್ಕೆ ಭಯನೂ ಆಗತ್ತೆ. ನೋಡಿಂತೆ ಎಷ್ಟು ಚೆನ್ನಾಗಿದೆ.
ತುಂಬ ಬಿಸಿಲಿಗೆ ಕಣ್ಣನ್ನು ಬಿಡೋಕ್ಕಾಗ್ತಾ ಇಲ್ಲ ಇಲ್ಲಿ, ಅಷ್ಟು ಬಿಸಿಲಿದೆ. ನಮ್ಮ ಕೋಸ್ಟಲ್ ಸೈಡ್ ಬಂದರೆ ಎಲ್ಲಿ ನೋಡಿದ್ರು ಬೀಚೇ ಬೀಚೇ ತೋರಿಸ್ಬೇಕಷ್ಟೇ. ಇವಾಗ ಊಟಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಫಿಶ್ ರೆಡಿ ಇದೆ, ಅದನ್ನ ಒಂದು ಫ್ರೈ ಮಾಡಿದರೆ ಆಯಿತು. ಮತ್ತೊಂದು ಸ್ವಲ್ಪ ಹೀಗೇನೆ ತಿಳಿ ಸಾರು ಮಾಡಿದ್ದು. ಯಾಕೋ ಮನಸ್ಸೇ ಸರಿ ಇಲ್ಲ, ಒಂಥರ ಬೇಜಾರು, ಮನಸ್ಸಿಡೀ ಬೇಜಾರಿದೆ. ಹಾಗಾಗಿ ಆದಷ್ಟು ಸಿಂಪಲ್ ಆಗಿದ್ದ ಊಟ ಮಾಡೋಣ ಅಂತ ಹೇಳಿ ಫಿಶ್ ಫ್ರೈಗೆ ರೆಡಿ ಮಾಡಿ ಇಟ್ಟಿದ್ದೀನಿ, ಮಸಾಲೆ ಹಚ್ಚಿ ಇಟ್ಟಿದ್ದೀನಿ.
ಆಲ್ರೆಡಿ ಮೀನಿಗೆ ಮಸಾಲೆ ಹಚ್ಚಿಟ್ಟಿತ್ತು, ಅದನ್ನು ರವಕ್ಕೆ ಡಿಪ್ ಮಾಡಿ ರವೆ ಫ್ರೈ ಮಾಡೋಣ ಅಂತ ಅಂದ್ಕೊಂಡ್ವಿ. ಯಾಕಂತ ಹೇಳಿದರೆ ಅರ್ಜೆಂಟಿಗೆ ಇದು ಚೆನ್ನಾಗತ್ತೆ, ಆದರೆ ಮೀನನ್ನು ಮಾತ್ರ ಸ್ವಲ್ಪ ಹೊತ್ತು ಮಸಾಲೆಯಲ್ಲಿ ನೆನೆಸಿಡಲೇಬೇಕು, ಮ್ಯಾರಿನೇಟ್ ಮಾಡಲೇಬೇಕು. ಇಲ್ಲದ್ರೆ ಉಪ್ಪು ಖಾರ ಹುಳಿ ಎಲ್ಲ ಹೀರ್ಕೊಳಲ್ಲ, ಟೇಸ್ಟು ಚೆನ್ನಾಗಿರಲ್ಲ. ಆದಷ್ಟು ಯಾವಾಗ ನಾವು ಮೀನನ್ನು ಮಸಾಲೆಯಲ್ಲಿ ಹಚ್ಚಿಟ್ಟಿರ್ತೀವಿ ತುಂಬ ಹೊತ್ತು, ಅಷ್ಟು ಚೆನ್ನಾಗಾಗತ್ತೆ ಫ್ರೈ. ಅಟ್ಲೀಸ್ಟ್ ಮಧ್ಯಾಹ್ನ ಊಟಕ್ಕೆ ಒಂದು ಫ್ರೈ ಇದ್ದರೆ ಸಾಕು, ಊಟ ಮಾಡ್ಕೊಳ್ಬೋದು. ನಮ್ಮ ಹುಡುಗಿ ಅಂತೂ ತುಂಬ ತಂಟೆ ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ಕೆಲವೊಮ್ಮೆ ರೆಕಾರ್ಡ್ ಮಾಡೋಕ್ಕೂ ಬಿಡಲ್ಲ, ಸುತ್ತಾನೇ ಇರ್ತಾಳೆ ಹಿಂದೆ ಹಿಂದೆ ಹಿಂದೆ. ಅಲ್ಲಿ ಬರ್ತಾಳೆ, ಕಿಚನಲ್ಲಿ ಎಳಿತಾ ಇರ್ತಾಳೆ. ನೋಡಿ ಎಷ್ಟು ತಂಟೆ ಇದ್ದಾಳೆ ನೋಡಿ ಅವಳು. ಇವಾಗ ಹಾಕಿದ್ದೀನಿ ಮೀನು ಫ್ರೈಗೆ. ಇವಾಗ ಎರಡು ಮೀನು ಮಾಡ್ತಾಯಿದ್ದೀವಿ. ಬೇರೆ ಮೀನು ಇದೆ ಫ್ರಿಜ್ಜಲ್ಲಿ, ಬಟ್ ಇವತ್ತಿಗೆ ಎರಡು ಸಾಕು.
ಊಟಕ್ಕೆ ಇಷ್ಟೇ ಸಿಂಪಲ್, ತಿಳಿ ಸಾರಾಗಿ ಮೀನು ಫ್ರೈ ಮಾಡಿದ್ದೀನಿ. ನಮಗೆ ಕೋಸ್ಟಲ್ ಅವರಿಗೆ ಏನಿಲ್ಲ ಆದರೆ ಸಹ ಒಂದು ಕೊನೆ ಪಕ್ಷ ಒಂದು ಮೀನು ಸಾರಿದ್ದರೆ ಸಾಕು, ಇಲ್ಲ ಲಾಸ್ಟಿಗೊಂದು ಮೀನು ಫ್ರೈ. ಮೀನು ಫ್ರೈ ಇದ್ದರೆ ಗಂಜಿ ಜೊತೆ ಹೇಗನ್ನೂ ಊಟ ಮಾಡ್ತೀವಿ ನಾವು. ಮೀನು ಫ್ರೈ ಬೇಕೇ, ಇಲ್ಲಾಂದರೆ ಊಟನೇ ಸೇರೋದಿಲ್ಲ. ಯಾಕಂತ ಹೇಳಿದರೆ ಆ ಮೀನು ಫ್ರೈಯಲ್ಲಿರುವಂಥ ರುಚಿ ಉಂಟಲ್ಲ, ಬೇರೆ ಯಾವುದ್ರಲ್ಲೂ ಸಿಗೋದಿಲ್ಲ ನಮಗೆ. ಈ ಕೋಳಿ, ಮಟನ್ ಅದರಲ್ಲಿ ಯಾವುದ್ರಲ್ಲೂ ಸಿಗೋದಿಲ್ಲ. ಒಬ್ಬೊಬ್ರಿಗೆ ಒಂದೊಂದು ರುಚಿ, ಬಟ್ ನಮಗೆ ಇಲ್ಲಿ ಈಚೆ ಸೈಡ್ ಅವರಿಗೆ ಸ್ವಲ್ಪ ಮೀನು ಜಾಸ್ತಿ ಬೇಕಾಗ್ತದೆ. ಓಕೆ ಸರಿ, ಊಟ ಆದಮೇಲೆ ಸಿಗೋಣ.
ಹಸ್ಬೆಂಡ್ ಎಲ್ಲಿ ಹೋದರು, ಎಲ್ಲಿ ಹೋದರು ಅಂತ ಹೇಳಿ ನಿನ್ನೆ ಸಹ ಒಂದು ಹಾಕಿದ್ದೆ ವಿಡಿಯೋ. ಇವತ್ತು ಈ ವಿಡಿಯೋದಲ್ಲಿ ಇದೆ, ಬಟ್ ಎಲ್ಲಿ ಹೋದ್ರಂತ ಹೇಳಿ ಹೇಳಬೇಕಲ್ವಾ. ಅವ್ರು ಹೋಗಿದ್ದು ಬೇರೆ ಎಲ್ಲಿಗೂ ಅಲ್ಲ, ದುಬೈಗೆ. ತುಂಬ ಬೇಜಾರು ಸಹ ಆಗ್ತದೆ. ಯಾಕಂತ ಹೇಳಿದರೆ 3 ವರ್ಷ ಒಟ್ಟಿಗೆನೇ ಇದ್ವಿ ನಾವು. ಸಡನ್ ನಾವು ಒಟ್ಟಿಗಿದ್ದವರು ದೂರ ಹೋಗುವಾಗ ತುಂಬ ಬೇಜಾರಾಗತ್ತೆ. ಅವರೂ ಮಗುನ ತುಂಬ ಮಿಸ್ ಮಾಡ್ತಾ ಇರ್ಬೋದು. ಯಾಕಂತ ಹೇಳಿದರೆ ಮಗುನೂ ತುಂಬ ಸಣ್ಣದಲ್ವಾ. ಏನೋ ಮನಸ್ಸಿಗೆ ಸಮಾಧಾನನೇ ಇಲ್ಲ ನಿನ್ನೆಯಿಂದ. ಹೋದರೂ ಹೌದು, ದುಡಿಬೇಕು, ಕಮಿಟ್ಮೆಂಟ್ಸ್ ಜಾಸ್ತಿ ಇದೆ, ಮಗು ಇನ್ನೂ ದೊಡ್ಡದಾಗತ್ತೆ, ಅವಳ ಎಜುಕೇಷನಿಗೆ ಬೇಕು, ಎಲ್ಲನೂ ಕ್ಯಾಲ್ಕುಲೇಟ್ ಮಾಡುವಾಗ ಹೋಗೋದು ಕರೆಕ್ಟೇ. ಬಟ್ ಆದರೆ ಏನು ಮಾಡೋಣ, ಲೈಫು ಯಾವಾಗ ಟರ್ನಿಂಗ್ ಪಾಯಿಂಟ್ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ. ಮನುಷ್ಯರು ಇದ್ದಂಗೆ ಈಗ ಇದ್ದಾಗೆ ನೆಕ್ಸ್ಟ್ ಇರಲ್ಲ ಅಂತ ಹೇಳ್ತೀವಲ್ಲ, ಹಾಗಾಯಿತು ನಮ್ಮ ಜೀವನ. ಕಷ್ಟ ಅಂತ ಹೇಳೋದಲ್ಲ, ಯಾಕಂತ ಮನುಷ್ಯನಿಗೆ ಕಷ್ಟ ಇಲ್ಲದೆ ಮತ್ತೆ ಯಾರಿಗೆ ಬರುತ್ತೆ ಅಲ್ವಾ? ಕಷ್ಟ ಅನ್ನೋದು ಇದ್ದದ್ದೇ ಜೀವನದಲ್ಲಿ. ಲೈಫ್ ಅಂದಮೇಲೆ ಅಡ್ಜಸ್ಟ್ಮೆಂಟೂ ಇರಬೇಕು. ನೋಡೋಣ ಲೈಫ್ ಹೇಗೆ ಕರ್ಕೊಂಡೋಗತ್ತೆ ಅಂತ ಹೇಳಿ. ಹಾಗೆ ಮತ್ತೆ ಅಲ್ಲಿಂದ ಬಂದಮೇಲೆ ಮನಸ್ಸಿಗೆ ಸಮಾಧಾನನೇ ಇರಲಿಲ್ಲ ನನಗೆ. ಯಾಕಂತ ಹೇಳಿದರೆ ಗಂಡ ಹೆಂಡತಿ ಹೇಳಿದ್ಮೇಲೆ ಜಗಳ ಹಾಗೆಲ್ಲ ಇರುತ್ತೆ, ಇಲ್ಲ ಅಂತಲ್ಲ. ಅದಾದಮೇಲೆ ಕರೆಕ್ಟ್ ಆಗ್ತೀವಿ ಒಂದು ಸ್ವಲ್ಪ ಟೈಮ್ ಅಷ್ಟೇ. ಆದರೆ ಸಡನ್ ದೂರ ಆಗೋದು ಒಂಥರ ಮನಸ್ಸಿಗೆ ಬೇಜಾರು ಅಂತಲೇ ಹೇಳ್ಬೋದು. ಅದು ತೋರಿಸ್ಕೊಳ್ಳೋಕ್ಕಾಗೋದಿಲ್ಲ, ಯಾಕಂತ ಹೇಳಿದರೆ ಅವರಿಗೂ ಹೋಗುವಾಗ ಬೇಜಾರು ಮಾಡಬಾರ್ದಲ್ವ, ಅದಕ್ಕೋಸ್ಕರನೇ ಸುಮ್ಮನಿರೋದು. ಹಾಗಾಗಿ ನಂಗಲ್ಲಿ ಜಾಸ್ತಿ ಮಾತಾಡೋಕ್ಕೂ ಆಗಲಿಲ್ಲ. ನಾನು ರೆಕಾರ್ಡ್ ಮಾಡಿದ್ದಷ್ಟೇ. ಯಾಕಂತ ಹೇಳಿದರೆ ಅಲ್ಲಿ ವಾಯ್ಸ್ ಓವರ್ ಕೊಡಲಿಕ್ಕಾಗಲಿಲ್ಲ, ತುಂಬ ಟ್ರಾಫಿಕ್ಕು ಇತ್ತು. ಸ್ವಲ್ಪ ನಿಶಬ್ದನೇ ಇರಬೇಕಲ್ವ ಏರ್ಪೋರ್ಟ್ ಅಂತ ಹೇಳಿದ ಮೇಲೆ, ಅದಕ್ಕೆ ಸುಮ್ಮನೆ ಇದ್ದೆ ನಾನು. ವಿಡಿಯೋ ರೆಕಾರ್ಡ್ ಮಾಡ್ಬೋದು, ಆದರೆ ಅದನ್ನು ಎಡಿಟಿಂಗಿಗೆ ಕೂತ್ಕೊಳ್ಳುವಾಗ ನಮ್ಮದು ಮೇಡಮ್ ಸ್ವಲ್ಪ ತುಂಬಾ ತರಲೆ, ಅವಳನ್ನ ಎಲ್ಲಾದರೂ ಬಿಟ್ಟು ಎಡಿಟಿಂಗ್ ಮಾಡ್ತಾ ಇರಬೇಕು. ಮಾಡೋಕ್ಕೆ ಮೊಬೈಲ್ ಮುಟ್ಟಕ್ಕೇ ಬಿಡೋದಿಲ್ಲ ಅವಳು ಆ್ಯಕ್ಚುಲಿ ಹೇಳಬೇಕಾದ್ರೆ. ಆದರೆ ನನಗೊಂದು ಸ್ವಲ್ಪ ಈ ವೀಡಿಯೋಸ್ ಎಲ್ಲ ಮಾಡೋದಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ. ನಾನೇ ರೆಕಾರ್ಡ್ ಮಾಡಬೇಕು, ನಾನೇ ಎಡಿಟಿಂಗ್ ಮಾಡಬೇಕು. ಸ್ವಲ್ಪ ಕಷ್ಟ ಆಗತ್ತೆ, ಆದರೆ ಏನು ಮಾಡೋಣ, ಸ್ಟಾರ್ಟಿಂಗ್ ಅಲ್ವಾ, ಆಮೇಲೆ ಆಮೇಲೆ ಅಭ್ಯಾಸ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹೀಗೆ ನನ್ನ ಹಾಗೆ ಕೆಲವು ವ್ಲಾಗರ್ಸು ಇರ್ತಾರೆ, ಸಣ್ಣ ಮಕ್ಕಳನ್ನ ಇಟ್ಕೊಂಡು ಎಡಿಟಿಂಗ್ ಮಾಡೋದು ಏನವರು ಹೊಸ್ತೇನಲ್ಲ, ಆದರೆ ನನಗೆ ಹೊಸ್ತೇ ಇದು ಫೀಲ್ಡ್. ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದಿಷ್ಟೇ, ಇಷ್ಟು ನಾನು ಕಷ್ಟಪಡ್ತಿರೋದಕ್ಕಾದರೆ ಅಟ್ಲೀಸ್ಟ್ ಒಂದು ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ಲಿಗೆ ಆದಷ್ಟು ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗಲಿ ಅಂತ ಹೇಳಿ ವಿಶ್ ಮಾಡಿ. ಇನ್ನು ನೆಕ್ಸ್ಟ್ ಯಾವ ಥರ ವೀಡಿಯೋಸನ್ನು ಅಪ್ಲೋಡ್ ಮಾಡಬೇಕು ಅದನ್ನು ತಿಳಿಸಿ. ಯಾಕಂತ ಹೇಳಿದರೆ ನಮಗೆ ಏನು ಸಿಗತ್ತೆ ಅದನ್ನು ನಾವು ಎಡಿಟ್ ಮಾಡ್ತೀವಿ, ಹಾಕ್ತೀವಿ. ಬಟ್ ನಿಮಗೆ ನೋಡೋರಿಗೆ ಹೇಗನ್ಸುತ್ತೆ ಅಂತ ಹೇಳಿ ನೀವು ನಮಗೆ ಸಜೆಷನ್ ಕೊಟ್ಟರೆ ನೆಕ್ಸ್ಟ್ ನಾವು ವೀಡಿಯೋ ಯಾವ ಥರ ಮಾಡಬೇಕಂತ ಹೇಳಿ ಪ್ರಿಪೇರ್ ಮಾಡ್ಕೊಳ್ಬೋದು. ಯಾಕಂತ ಹೇಳಿದರೆ ಒಂದೇ ಥರ ವೀಡಿಯೋಸ್ ಹಾಕ್ತಾಯಿದ್ರೆ ನಿಮಗೂ ಬೋರ್ ಅನಿಸುತ್ತೆ. ಸೊ ಡಿಫ್ರೆಂಟಾಗಿ ವೀಡಿಯೋಸ್ ಮಾಡೋದಕ್ಕೆ ಒಂದು ಸಜೆಷನ್ಸ್ ಕೊಡಿ, ಯಾವ ಥರ ವೀಡಿಯೋಸ್ ಇನ್ನು ನೆಕ್ಸ್ಟ್ ಹಾಕಬೇಕು, ಏನು ವೀಡಿಯೋಸ್ ಮಾಡಬೇಕು ಅಂತ ಹೇಳಿ ಸಜೆಷನ್ ಕೊಡಿ, ಆ ಥರನೇ ಮಾಡ್ತಾ ಇರೋಣ. ಹಾಗೆ ನನ್ನಿಂದ ಆದಷ್ಟು ಕೆಲವು ಊರಿಲ್ಲಿ ಏನಿದೆ ಅದನ್ನು ತೋರಿಸ್ಲಿಕ್ಕೆ ನಾನು ಟ್ರೈ ಮಾಡ್ತೀನಿ. ಇದು ಇವಾಗ ಸ್ಟಾರ್ಟಿಂಗ್ ಆಗಿದ್ದರಿಂದ ಸ್ವಲ್ಪ ನನಗೆ ಚೇಂಜಸ್ ಎಲ್ಲ, ಅಂದರೆ ಎಡಿಟಿಂಗ್ ಎಲ್ಲ ಸ್ವಲ್ಪ ನೋಡ್ಕೊಳ್ಬೇಕಾಗತ್ತೆ. ಸೇಮ್ ಸೇಮ್ ಆದ್ರೂ ಒಂಥರ ಬೋರ್ ಅನಿಸುತ್ತೆ ನಿಮಗೇನು. Coastal lifestyle ಅಂತ ಹೇಳಿದರೆ ಲೈಕ್ ಏನೆಲ್ಲ ಇದೆ ಕೋಸ್ಟಲ್ ಸೈಡಲ್ಲಿ, ಆ ಥರದ್ರಲ್ಲಿ ನಾನು ಅಪ್ಲೋಡ್ ಮಾಡ್ತಾ ಇರೋದು ವೀಡಿಯೋಸ್ ಎಲ್ಲ. ಆದಷ್ಟು ನಮಗೆ ಇಲ್ಲಿರೋವಂಥದ್ದು ಬೀಚ್ ಅಷ್ಟೇ, ಮತ್ತು ಬೇರೆ ಅಂತ ಹೇಳಿದರೆ ಫುಡ್, ಟೆಂಪಲ್ಸ್ ಅದನ್ನೆಲ್ಲ ಮಾಡ್ಬೋದು ನಮಗೆ ವೀಡಿಯೋಸು. ನೋಡುವ, ನೆಕ್ಸ್ಟ್ ಏನಾದರೂ ಚೇಂಜಸ್ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ ನಾನು. ಆದಷ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ಯಾಕಂತ ಹೇಳಿದರೆ ನನಗೂ ಒಂದು ಮಾನಿಟೈಸೇಷನ್ ಆಗಬೇಕು ಚಾನಲ್ ಅಂತ ಹೇಳಿ ತುಂಬ ಇಷ್ಟ ಇದೆ. ನೋಡೋಣ ನೆಕ್ಸ್ಟ್ ಏನಾಗತ್ತಂತ ಹೇಳಿ. ಓಕೆ, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನಮಗೆ. ಯಾಕಂತ ಹೇಳಿದರೆ ನಾವೀಗ ಹೊಸ್ತು ಯೂಟ್ಯೂಬಿಗೆ, ಆದಷ್ಟು ಸಪೋರ್ಟ್ ಮಾಡಿ. ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಿದ್ದೀನಿ. Thank you. Please subscribe, like and share my videos. Thank you.